ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಷ್ಕಲ್ಮಶ ಭಕ್ತಿಯುಳ್ಳ ಭಕ್ತನಿಗೆ ದಾಸನಾಗುತ್ತಾನೆ ಆ ಮಾಧವ. ಸ್ನೇಹಿತರೆ, ಈ ಸುಂದರವಾದ ಹಾಗೂ ಭಕ್ತಿ ಪ್ರಧಾನವಾದ ಸಣ್ಣ ಕಥೆಯನ್ನು ಕೇಳುವುದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಿಷ್ಕಲ್ಮಶ ಭಕ್ತಿಗೆ ದಾಸನಾಗುವ ಆ ಮಾಧವನ ಕಥೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಶ್ರೀಕೃಷ್ಣ ಅರ್ಜುನನ ಮೇಲೆ ತೋರಿಸಿರುವ ಪ್ರೀತಿಯನ್ನು ನಾರದರಿಂದ ಸಹಿಸಲು ಆಗುವುದಿಲ್ಲ. ನಾರದನ ಮನಸ್ಥಿತಿಯನ್ನು ಅರಿತ ಶ್ರೀಕೃಷ್ಣ ಯಾವುದೇ ಶಬ್ದ ಮಾಡದಂತೆ ತನ್ನ ಬಳಿ ಬರುವಂತೆ ಸೂಚಿಸುತ್ತಾರೆ. ಕೃಷ್ಣನ ಬಳಿ ಬಂದ ನಾರದರಿಗೆ ಕೆಳಗೆ ಬಿದ್ದ ಅರ್ಜುನನ ಒಂದು ಕೂದಲನ್ನು ತೆಗೆದುಕೊಳ್ಳುವಂತೆ ಶ್ರೀಕೃಷ್ಣ ಸೂಚಿಸುತ್ತಾನೆ. ಸ್ನೇಹಿತರೆ, ಒಮ್ಮೆ ಅರ್ಜುನನು ಕೃಷ್ಣನ ತೊಡೆಯ ಮೇಲೆ ಮಲಗಿ ನಿದ್ರೆ ಮಾಡುತ್ತಿರುತ್ತಾನೆ. ಮಲಗಿದ ಅರ್ಜುನನಿಗೆ ಶ್ರೀಕೃಷ್ಣ ಮೃದುವಾಗಿ ತಟ್ಟುತ್ತಾ ಹಾಡನ್ನು ಹೇಳುತ್ತಿರುತ್ತಾನೆ. ಅಷ್ಟೇ ಅಲ್ಲ, ಅರ್ಜುನನ ಕಾಲನ್ನು ನವಿರಾಗಿ ಮೆತ್ತಗೆ ಒತ್ತುತ್ತಿರುತ್ತಾನೆ. ಅದೇ ಸಂದರ್ಭದಲ್ಲಿ ನಾರದ ಮಹರ್ಷಿ ಅತ್ತ ಸಾಗುತ್ತಿರುತ್ತಾರೆ. ಈ ದೃಶ್ಯವನ್ನು ಕಂಡು ಆಶ್ಚರ್ಯವಾಗುವುದರ ಜೊತೆಗೆ ನಾರದರಿಗೆ ಕೋಪವೂ ಬರುತ್ತದೆ. ಶ್ರೀಮನ್ನಾರಾಯಣನ ಅಪರಿಮಿತ ಅಂತರಂಗದ ಭಕ್ತ ನಾನಲ್ಲವೇ, ಮತ್ಯಾರು ಆಗಲು ಸಾಧ್ಯ ಎಂದುಕೊಳ್ಳುತ್ತಾರೆ. ಸ್ನೇಹಿತರೆ, ಅರ್ಜುನನ ರೋಮ ರೋಮದಲ್ಲೂ ಕೃಷ್ಣನ ಜಪ. ಸ್ನೇಹಿತರೆ, ಶ್ರೀಕೃಷ್ಣ ಅರ್ಜುನನ ಮೇಲೆ ತೋರಿಸಿರುವ ಪ್ರೀತಿಯನ್ನು ನಾರದರಿಂದ ಸಹಿಸಲು ಆಗುವುದಿಲ್ಲ. ನಾರದನ ಮನಸ್ಥಿತಿಯನ್ನು ಅರಿತ ಶ್ರೀಕೃಷ್ಣ ಯಾವುದೇ ಶಬ್ದ ಮಾಡದಂತೆ ತನ್ನ ಬಳಿ ಬರುವಂತೆ ಸೂಚಿಸುತ್ತಾರೆ. ಕೃಷ್ಣನ ಬಳಿ ಬಂದ ನಾರದರಿಗೆ ಕೆಳಗೆ ಬಿದ್ದ ಅರ್ಜುನನ ಒಂದು ಕೂದಲನ್ನು ತೆಗೆದುಕೊಳ್ಳುವಂತೆ ಶ್ರೀಕೃಷ್ಣ ಸೂಚಿಸುತ್ತಾನೆ. ನಾರದನಿಗೆ ಮತ್ತೂ ಕೋಪ ಬರುತ್ತದೆ. ಇದೇನು, ಶ್ರೀಕೃಷ್ಣ ಪದೇ ಪದೇ ನನ್ನನ್ನು ಅವಮಾನಿಸುತ್ತಿದ್ದಾನಲ್ಲ, ದೇವರ್ಷಿಯಾದ ನಾನೆಲ್ಲಿ, ಯಕಶ್ಚಿತ್ ಮನುಷ್ಯನಾದ ಅರ್ಜುನನೆಲ್ಲಿ, ದೇವ ಮಾನವನಾದ ನಾನು ಹುಲು ಮಾನವನ ಕೂದಲನ್ನು ಮುಟ್ಟುವುದೇ, ಥೂ ಅಸಹ್ಯ ಎಂದುಕೊಳ್ಳುತ್ತಾನೆ. ಸ್ನೇಹಿತರೆ, ಆದರೆ ಕೃಷ್ಣ ಮತ್ತೆ ನಾರದನಿಗೆ ಸನ್ನೆಯ ಮೂಲಕ ಆ ಕೂದಲನ್ನು ತೆಗೆದುಕೊಂಡು ನಿನ್ನ ಕಿವಿಯಲ್ಲಿ ಇಟ್ಟುಕೋ ಎನ್ನುತ್ತಾನೆ. ತುಂಬಾ ಅಸಹ್ಯದಿಂದಲೇ ನಾರದ ಕೆಳಗೆ ಬಿದ್ದ ಅರ್ಜುನನ ಕೂದಲನ್ನು ಎತ್ತಿಕೊಂಡು ತನ್ನ ಕಿವಿಯ ಮೇಲೆ ಇಟ್ಟುಕೊಳ್ಳುತ್ತಾನೆ. ಆ ರೋಮವು ಕೃಷ್ಣ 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 ಎಂದು ಹೇಳುತ್ತಿರುವುದನ್ನು ಕೇಳಿದ ನಾರದ ತಬ್ಬಿಬ್ಬಾಗುತ್ತಾನೆ. ಸ್ನೇಹಿತರೆ, ನಂತರ ಶ್ರೀಕೃಷ್ಣನು ನಾರದನಿಗೆ ಈ ರೀತಿಯಾಗಿ ಹೇಳುತ್ತಾನೆ. ಅರ್ಜುನನ ಮನಸ್ಸು ಹಾಗೂ ದೇಹದ ಪ್ರತಿ ಕಣ ಕಣವು ಕೃಷ್ಣ ಧ್ಯಾನವ ಮಾಡುತ್ತಿದೆ. ಅಂದ ಮೇಲೆ ಆತನ ಭಕ್ತಿಗೆ ನಾನು ದಾಸನಾಗಿ ಅವನ ಸೇವೆ ಮಾಡುವುದರಲ್ಲಿ ಆಶ್ಚರ್ಯವೇನಿದೆ ಎಂದಾಗ ನಾರದನಿಗೆ ಎಲ್ಲವೂ ಅರ್ಥವಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಅರ್ಜುನನ ರೋಮವು ಕೃಷ್ಣ ಕೃಷ್ಣ ಎಂದು ಹೇಳುತ್ತಿರುವುದನ್ನು ಕೇಳಿದ ನಾರದರಿಗೆ ತಬ್ಬಿಬ್ಬಾದ ಈ ಕತೆ ಹಾಗೂ ಶ್ರೀಕೃಷ್ಣನು ತನ್ನ ಭಕ್ತರ ನಿಷ್ಕಲ್ಮಶ ಭಕ್ತಿಗೆ ಭಕ್ತರ ದಾಸನಾಗುವ ಈ ಸಣ್ಣ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಚಾನೆಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.